A E E Lakshmish ರವರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. Piriyapattana ತಾಲೂಕಿನ ಬೆಟ್ಟದಪುರ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಕಳೆದ ಒಂದೂವರೆ ವರ್ಷದಿಂದ ಸೇವೆ ಸಲ್ಲಿಸಿ ಮೈಸೂರಿನ ಚಾಮುಂಡಿಪುರಂಗೆ ವರ್ಗಾವಣೆಗೊಂಡ ಲಕ್ಷ್ಮೀಶ್ ರವರಿಗೆ ಸಹೋದ್ಯೋಗಿಗಳು ಹಾಗೂ ಗುತ್ತಿಗೆದಾರರ ವತಿಯಿಂದ ಹೃತ್ಪೂರ್ವಕ ಬೀಳ್ಕೊಡುಗೆ ನೀಡಲಾಯಿತು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಲಕ್ಷ್ಮೀಶ್ ರವರು, ಹಲವು ಕಡೆ ಕರ್ತವ್ಯ ನಿರ್ವಹಿಸಿದ್ದು, ಬೆಟ್ಟದಪುರ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿದ್ದು ಮನಸ್ಸಿಗೆ ಸಂತೋಷ ತಂದಿದೆ. ಗುತ್ತಿಗೆದಾರರು ಹಾಗೂ ಸಹೋದ್ಯೋಗಿಗಳ ಸಹಕಾರದಿಂದ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಲು ಸಹಕಾರವಾಗಿದ್ದು, ಜೊತೆಗಾರರನ್ನ ಬಿಟ್ಟು ಬೇರೆಡೆಗೆ ವರ್ಗಗೊಂಡಿರುವುದು ಬೇಸರವಾಗಿದೆ ಎಂದು ತಿಳಿಸಿದರು. ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಗೋವಿಂದರಾಜು ಎಚ್ ಜಿ ರವರು ಮಾತನಾಡಿ, ಲಕ್ಷ್ಮೀಶ್ ಸರ್ ಅವರು ಗುತ್ತಿಗೆದಾರರ ಜೊತೆಯಲ್ಲಿ ಸಹಕಾರದಿಂದ ಇದ್ದ ಪರಿಣಾಮ ಕೃಷಿ ಪಂಪ್ಸೆಟ್ಟಿನ ಅಕ್ರಮ ವಿದ್ಯುತ್ ಸಂಪರ್ಕವನ್ನು ಸಕ್ರಮಗೊಳಿಸುವಲ್ಲಿ ತಮ್ಮ ಉಪವಿಭಾಗ ಜಿಲ್ಲೆಯಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಗೋವಿಂದರಾಜು ಎಚ್ ಜಿ ರವರು ಮಾತನಾಡಿ, ಲಕ್ಷ್ಮೀಶ್ ಸರ್ ರವರು ಗುತ್ತಿಗೆದಾರರ ಜೊತೆಗೆ ಸಹಕಾರದಿಂದ ಇದ್ದ ಪರಿಣಾಮ ಕೃಷಿ ಪಂಪ್ಸೆಟ್ಟಿನ ಅಕ್ರಮ ವಿದ್ಯುತ್ ಸಂಪರ್ಕವನ್ನು ಸಕ್ರಮಗೊಳಿಸುವಲ್ಲಿ ತಮ್ಮ ಉಪವಿಭಾಗ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿತ್ತು. ಗುತ್ತಿಗೆದಾರರ ಜೊತೆಗೆ ಸಹಕಾರದಿಂದ ಇರುವುದರ ಜೊತೆಗೆ ರೈತರ ಕಷ್ಟಗಳಿಗೆ ಸ್ಪಂದಿಸಿ ಹೆಚ್ಚಿನ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳನ್ನು ನೀಡಿ ರೈತರ ಜೊತೆ ಒಡನಾಟದಿಂದ ಇದ್ರು. ಇಂದು ಬೇರೆಡೆಗೆ ವರ್ಗಾವಣೆಗೊಂಡಿರುವುದು ಮನಸ್ಸಿಗೆ ದುಃಖ ತಂದರೂ ಅಲ್ಲಿಯೂ ಸಹ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಎಂದು ಆಶಿಸುತ್ತೇನೆ ಎಂದು ತಿಳಿಸಿದರು. ಸಹೋದ್ಯೋಗಿ ಭಾಗಣ್ಣರವರು ಮಾತನಾಡಿ, ಇರುವಷ್ಟು ದಿನ ಪ್ರತಿಯೊಬ್ಬ ನೌಕರರು ಹಾಗೂ ಗುತ್ತಿಗೆದಾರರೊಂದಿಗೆ ಬಹಳ ಸಹಕಾರದಿಂದ ವರ್ತಿಸಿದ್ರು. ಇರುವಷ್ಟು ದಿನ ಕರ್ತವ್ಯ ನಿರ್ವಹಿಸಿ ಇಲಾಖೆಗೆ, ನೌಕರರಿಗೆ ಹಾಗೂ ಗುತ್ತಿಗೆದಾರರಿಗೂ ಸಹ ಲಾಭ ತಂದುಕೊಟ್ಟಿದ್ದು, ರೈತರಿಗೆ ಸಹಕಾರಿ ಕೆಲಸಗಳನ್ನು ಮಾಡಿ ರೈತರ ವಿಶ್ವಾಸವನ್ನ ಗಳಿಸಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಇ ಪ್ರಶಾಂತ್, ತಾಂತ್ರಿಕ ಇಂಜಿನಿಯರ್ ಸುರೇಶ್, ಜೆಇ ರವಿ, ಗಣೇಶ್ ಮತ್ತು ಹರವೇಗೌಡ, ಹಿರಿಯ ಸಹಾಯಕ ನವೀನ್, ಗುತ್ತಿಗೆದಾರರ ಸಂಘದ ಮಾಜಿ ಅಧ್ಯಕ್ಷ ಮಧು, ಉಪನ್ಯಾಸಕ ಶ್ರೀನಿವಾಸ್ ಹಾಗೂ ಗುತ್ತಿಗೆದಾರರು ಮತ್ತು ಸಹೋದ್ಯೋಗಿಗಳು ಇದ್ದರು. ವರದಿ Prakash C J, Kanaka T V, Piriyapattana.
Thank you.
ತಂದಿದ್ದೀವಿ ಅಣ್ಣ, ತಂದಿದ್ದೀವಿ.
ಏನು ಬೇಕಿರ್ಲಿಲ್ಲ ನಾವೆಲ್ಲ.
ಇವನೇ ತಂದಿದ್ದೀವಿ, ಇವನೇ ಇವನೇ ತಂದಿದ್ದೀವಿ.
ಲೈನ್ ಲೈನ್ ಇಟ್ಕೊಳ್ಳಿ, ಲೈನ್ ಇಟ್ಕೊಳ್ಳಿ ಎಲ್ಲ.
ಮಲ್ಲಿಕಾ ಜಾಯ್ನ್ ಆಗ.
ಫೋಟೋ ಹೊಡಿತಾರೆ ಕ್ಯಾಮ್ರಾಮನ್ ಇದ್ರ ಸರ್, ನೂರು ಜನ ಕ್ಯಾಮ್ರಾಮನ್ ಅವರು ಸರ್.
ಏನ್ ಡಿಪಾರ್ಟ್ಮೆಂಟ್ ಬಿಟ್ಟಂಗ ಆಡ್ತಿದ್ಯಲ್ಲ?
ಏನೂ ಲಾಭ ತಂದು ಕೊಟ್ಟಿದ್ದಾರೆ, ಗುತ್ತಿಗೆದಾರರಿಗೂ ಲಾಭ ತಂದು ಕೊಟ್ಟಿದ್ದಾರೆ, ಗ್ರಾಹಕ ರೈತರಿಗೂ ಲಾಭ ಆಗಿದೆ. ಕೆಲವು ವ್ಯತ್ಯಾಸಗಳಾಗಿರ್ಬೋದು ಸಣ್ಣ ಪುಟ್ಟ, ಆದರೆ ಪ್ರತಿಯೊಂದು ಹಂತದಲ್ಲಿ ನಮ್ಮನ್ನು ಏನು ಉಳಿ ಉಳಿಪೆಟ್ಟು ಇವನು ಕೆತ್ತಿರ್ತನ ಶಿಲೆನ ನಾವು ಅದನ್ನು ಪೆಟ್ಟಂತ ತಿಳ್ಕೊಂಡು ಒಂದು ಶಿಲೆ ಆಗಿದ್ದೀವಿ. ಅವ್ರ ಕಡೆಯಿಂದ ಬೈಸ್ಕೊಂಡಿದ್ದೀವಿ ತುಂಬ ಸಾರಿ, ನಮ್ಗೆ ಒಳ್ಳೇದೇ ಆಗಿದೆ. ಮುಂದೆ ಇವ್ರ ಜೀವನ ಇನ್ನೂ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇವ್ರಿಗೆ ಇಲ್ಲಿಂದ ಬೀಳ್ಕೊಡ್ತಾ ಇದ್ದೀವಿ.
ನಿಂತೋಗಿದ್ದು ಒಂದು ಹಂತಕ್ಕೆ, ಒಂದು ಲೆಕ್ಕಾಚಾರಕ್ಕೆ ಪಾಪ ಅವ್ರು ನಮ್ಮ ಸಾಹೇಬರು ತುಂಬಾ ಹೆಲ್ಪ್ ಮಾಡಿದ್ರು. ಅದರಲ್ಲೂ ನಮ್ಮ ಸುರೇಶ್ ಅಣ್ಣವರು ಸಹ ತುಂಬಾ ಸ- ಆ, ಅವ್ರ ಜೊತೆ ಸಾಹೇಬ್ರ ಜೊತೆ ಹೊಂದ್ಕೊಂಡು ಸಹಾಯ ಮಾಡಿ ಹೆಲ್ಪ್ ಮಾಡಿ ನಮ್ ಗುತ್ತಿಗೆದಾರರು ಅನುಕೂಲ ಆಗಿ ಮಾಡಿದ್ರು. ಸಾಹೇಬ್ರು ನಿಲುವಾಯ್ತದೆ, ನಮಗೂ ತುಂಬಾ ನೋವಾಯ್ತದೆ. ಸಾಹೇಬ್ರು ನಾವು ಮನೆ ಹೇಳ್ದೆ ಇಲ್ಲೇ ಇರೋ ಸರ್ ಅಂತ ಹೇಳ್ದೆ ಒಂದ್ಸಲಿ ಫೋನಲ್ವೇ. ಸಾಹೇಬ್ರು ತುಂಬಾ ಸಹಾಯ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಗುತ್ತಿಗೆದಾರರು.
ಎಲ್ಲರಿಗೂ ನಮಸ್ಕಾರ. ನನ್ನ ಜೀವನದಲ್ಲಿ ಇದೊಂದು ಒಳ್ಳೆಯ ದಿನ ಅಂತ ನಾನು ಪರಿಗಣಿಸ್ತೀನಿ. ಯಾಕೆಂದರೆ ಈ ದಿನ ನಂಗೆ ನಿಜವಾಗ್ಲೂ ಸಂತೋಷ ತಂದಿದೆ. ಯಾಕೆಂದರೆ ನಾನು ಇದಂತ ಇರ್ತಕ್ಕಂಥ ಒಂದು ವರ್ಷದ ಕಾಲದಲ್ಲಿ ನಾನು ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಾನು ಅದೃಷ್ಟವಂತ ಅಂತ ಹೇಳ್ತೀನಿ. ನನಗೆ ಸಿಕ್ಕಿರ್ತಕ್ಕಂಥ ಎಲ್ಲ ಗುತ್ತಿಗೆದಾರರಾಗಿರ್ಬೋದು, ನನ್ನ ಜೊತೆ ಕೆಲಸ ಮಾಡಿದಂಥ ಎಲ್ಲ ಸಹಾಯಕ ಇಂಜಿನಿಯರು, ಕಿರಿಯ ಇಂಜಿನಿಯರ್ಗಳು, ಮಾಪಕ ಓದೋದು.